Hello everyone, welcome back to my channel. So ಇದು 30th December ನೈಟ್ದು ವಿಡಿಯೋ. ನಾನು ಊರಿಗೆ ಹೋಗೋದಿತ್ತಲ್ವ, ನಾವು 30ಗೆ ಡೆಲ್ಲಿಗೆ ಟ್ರಾವೆಲ್ ಮಾಡಬೇಕಿತ್ತು, ಅಲ್ಲಿ ಏರ್ಪೋರ್ಟಿಂದ ಹೋಗಬೇಕಿತ್ತು. ಹಾಗಾಗಿ ನಾನು ಪನ್ನೀರನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಹಾಲಿತ್ತು ಅಂತ ಹೇಳಿ ಊರಿಗೆ ಹೋಗುವಾಗ ಎಲ್ಲ ಖಾಲಿ ಮಾಡಿಬಿಟ್ಟು ಹೋಗಬೇಕು, ವೆಜಿಟೇಬಲ್ಸ್ ಎಲ್ಲ 10 ಡೇಸ್ ನಾವಿರಲ್ಲ. ಹಾಗಾಗಿ ಪನ್ನೀರಿಗೆ ಮಾಡಲಿಕ್ಕೆ ನಾನು ಹಾಲನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಅದಕ್ಕೆ ಈ ಥರ ವೆನಿಗರ್ನ ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಅದನ್ನೆಲ್ಲ ಹಾಕಲ್ಲ, ವೆನಿಗರ್ನ ಹಾಕಿ ಗ್ಯಾಸ್ ಆಫ್ ಮಾಡಿ ಮುಚ್ಚಳ ಮುಚ್ಚು ಇಟ್ಟಿದ್ದೀನಿ. ಇವಾಗ ಮಧ್ಯದಲ್ಲಿ ನೀವು ನೋಡ್ತಾ ಇರ್ಬೋದು ಕ್ಯಾಬೇಜು, ಕ್ಯಾಪ್ಸಿಕಮ್ಮು ಮತ್ತು ಬೆಳ್ಳುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇದನ್ನೆಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನಾನಿವಾಗ ಮಾಡ್ತಾಯಿದ್ದೀನಿ ಪನ್ನೀರ್ ಮಂಚೂರಿಯನ್ ಮತ್ತು ಏನಂತಾರೆ ಮೂಲಂಗಿ ರೈಸ್. ಮೂಲಂಗಿ ಇತ್ತು, ಸೊ ಹಾಗಾಗಿ ರೈಸನ್ನು ಮೂಲಂಗಿ ರೈಸ್ ಅಂತ ಮಾಡುವ ಅಂಥೇಳಿ ಈ ಥರ ಪನ್ನೀರನ್ನ ಒಂದು ವೈಟ್ ಬಟ್ಟೆಯಲ್ಲಿ ಸೋಸಿ, ನೀರನ್ನೆಲ್ಲ ಸೋಸಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿಬಿಟ್ಟು, ತಣ್ಣೀರನ್ನು ಹಾಕಿಬಿಟ್ಟು ಅದ್ರ ಮೇಲೆ ಜಾಸ್ತಿ ಭಾರಿ ಇರುವಂಥ ಅಂದರೆ ವೆಯ್ಟ್ ಇರುವಂಥ ವಸ್ತುನ ಇಡಬೇಕು. ನಾನು ಗ್ರೈಂಡರ್ನ ಕಲ್ಲಿಟ್ಟಿದ್ದೀನಿ. ಹಾಗೆ ಪಕ್ಕದಲ್ಲಿ ನಾನು ಮೂಲಂಗಿ ರೈಸ್ಗೆ ಮೂಲಂಗಿಯನ್ನು ಸಿಪ್ಪೆ ತೆಗೆದು ಅದನ್ನು ತುರಿದ್ಬಿಟ್ಟು ಅದರಲ್ಲಿರೋ ನೀರನ್ನೆಲ್ಲ ನಾನು ಈ ಥರ ಹಿಂಡ್ಕೊಳ್ತಾ ಇದ್ದೀನಿ. ಬೇರೆ ಏನಾದರೂ ರೆಸಿಪಿ ಮಾಡುವಾಗ ನಾವು ಕರಿ ಪಲ್ಯ ಎಲ್ಲ ಮಾಡುವಾಗ ಪರವಾಗಿಲ್ಲ, ಇಲ್ಲಾಂದರೆ ಇವಾಗ ರೈಸ್ಗಲ್ವ, ಅದಕ್ಕೋಸ್ಕರ ನಾನು ನೀರನ್ನೆಲ್ಲ ಹಿಂಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಪನ್ನೀರು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಇವಾಗ ಸ್ವಲ್ಪ ನಾನು ಅದು ಗ್ರೈಂಡರ್ ಕಲ್ಲನ್ನು ಮಧ್ಯದಲ್ಲಿ ಇಟ್ಬಿಟ್ಟಿದ್ದೆ, ಹಾಗಾಗಿ ಅದು ಮಧ್ಯದಲ್ಲಿ ಸ್ವಲ್ಪ ಹೊಂಡ ಥರ ಬಂದಿದೆ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನನ್ನ ಹತ್ರ ಟೈಮ್ ಕೂಡ ಇರಲಿಲ್ಲ, ಬೇಗ ನಾನು ತೆಗೆದುಬಿಟ್ಟೆ. ಹಾಗಾಗಿ ಸ್ವಲ್ಪ ಸಾಫ್ಟಾಗೇ ಇತ್ತು, ಇಲ್ಲಾಂದರೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ನಮಗೆ ಬೇಕಂದ್ರೂ ಆಗುತ್ತೆ. ಇದು ಜಾಸ್ತಿ ಸಾಫ್ಟಾಗಿಬಿಟ್ಟಿತ್ತು. ಮನೆಯಲ್ಲಿ ಮಾಡಿದ ಪನ್ನೀರು ಪ್ಯಾಕೆಟಲ್ಲಿ ತಂದಿದ್ದಕ್ಕೆ ತುಂಬ ಅಂದರೆ ತುಂಬಾ ಡಿಫ್ರೆನ್ಸ್ ಆಗಿರುತ್ತೆ. ಮನೆಯಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇರ್ಬೋದು ಇವಾಗ ಈ ಪನ್ನೀರ್ ಕ್ಯೂಬ್ಸ್ಗೆ ನಾನು ಅರಿಶಿನ, ಉಪ್ಪು ಮತ್ತು ಏನದು ಚಿಲ್ಲಿ ಪೌಡರ್ ಅದನ್ನೆಲ್ಲ ಹಾಕಿದ್ದೀನಿ. ಅದಾಗಿದ ಮೇಲೆ ಕಾರ್ನ್ ಫ್ಲೋರನ್ನು ಕೂಡ ಅದಕ್ಕೆ ಹಾಕಿ ಅದನ್ನೆಲ್ಲ ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ನೀಟಾಗಿ. ಆ ಥರ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಮಧ್ಯಕಾಲದಲ್ಲಿ ನಾನು ಸ್ವಲ್ಪ ವೀಡಿಯೋಸ್ನೆಲ್ಲ ಕಮ್ಮಿ ನೋಡ್ತಾ ಇದ್ದೀನಿ, ಏನಕ್ಕಂದರೆ ನಿಮ್ಗೆ ಗೊತ್ತೇ ಇದೆ ಟ್ರಾವೆಲಿಂಗೆಲ್ಲ ಆಗಲಿಲ್ಲ. ಸೊ ಇವಾಗ ನಾನಿದು ಮೂಲಂಗಿ ರೈಸ್ಗೋಸ್ಕರ ಎಲ್ಲ ವೆಜಿಟೇಬಲ್ಸನ್ನು ಕೂಡ ಅದಕ್ಕೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೇನಿಲ್ಲ, ಮೂಲಂಗಿ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಅಷ್ಟೇ ನಾನು ಅದಕ್ಕೆ ಹಾಕ್ಕೊಳ್ಳಿಕ್ಕೆ. ಸೊ ಇವಾಗ ನಾನು ಫಸ್ಟು ಒಂದು ಪ್ಯಾನನ್ನು ಇಟ್ಕೊಂಡು ಅದು ಬಿಸಿಯಾಗಿದ್ದ ಮೇಲೆ ಸ್ವಲ್ಪ ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಮೂಲಂಗಿ ರೈಸ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆಯನ್ನು ಮತ್ತು ಜೀರಿಗೆ, ಹಾಗೆ ನೀವು ಒಗ್ಗರಣೆಗೆ ಏನು ಬೇಕಾದರೂ ಹಾಕೋಬೋದು, ಕಡಲೆಬೇಳೆ, ಉದ್ದಿನಬೇಳೆ ಅದನ್ನೆಲ್ಲ ನಾನು ಹಾಕಿಬಿಟ್ಟು ಒಗ್ಗರಣೆ ಮಾಡ್ತಾಯಿದ್ದೀನಿ. ಮೂಲಂಗಿಯಲ್ಲಿ ನೀವು ಬೇರೆ ಬೇರೆ ಎಲ್ಲ ಆ ಪದಾರ್ಥನ ಮಾಡ್ಕೊಂಡು ತಿಂದಿರ್ಬೋದು. ಒಂದು ಸಲ ಈ ಥರ ಮೂಲಂಗಿ ರೈಸ್ನ ಮಾಡಿಬಿಟ್ಟು ಮಕ್ಕಳು ಟಿಫನ್ ಬಾಕ್ಸ್ಗಾಗಲಿ, ನೀವು ಮನೆಯಲ್ಲಿ ಕ್ವಿಕ್ಕಾಗಿ ಏನೂ ವೆಜಿಟೇಬಲ್ ಇಲ್ಲ, ಬರೀ ಮೂಲಂಗಿ ಈರುಳ್ಳಿ ಇದೆ ಅಂದರೆ ಈ ಥರ ಮಾಡ್ಕೋಬೋದು. ಇವಾಗ ನಾನು ಅದಕ್ಕೇ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ನೀಟಾಗಿ ಫ್ರೈ ಆಗಿದ್ಮೇಲೆ ಇಲ್ಲಿ ನಾನು ಎಣ್ಣೆಯನ್ನು ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಏನಕ್ಕಂದರೆ ಪನ್ನೀರ್ ಕ್ಯೂಬ್ಸನ್ನು ಫ್ರೈ ಮಾಡ್ಕೋಬೇಕಲ್ವ. ಹಾಗೆ ಮೂಲಂಗಿನ ಕೂಡ ನಾನು ಅಲ್ಲಿ ಹಾಕಿದ್ದೆ, ನೀವು ನೋಡ್ತಾ ಇರ್ಬೋದು. ಊರಿಗೆ ಹೋಗೋ ಗಡಿಬಿಡಿಯಲ್ಲಿ ನಾನು ಫುಲ್ ವೀಡಿಯೋಸು ಕ್ಲಿಯರಾಗಿ ಮಾಡಲಿಕ್ಕೆ ಆಗಲಿಲ್ಲ. ಸೊ ಇದು ಪನ್ನೀರನ್ನ ಫ್ರೈ ಮಾಡ್ಕೊಂಡಿದ್ದೀನಿ, ಎರಡನ್ನೂ ಒಟ್ಟೊಟ್ಟಿಗೆ ಮಾಡ್ತಾಯಿದ್ದೀನಿ. ಇವಾಗ ಈ ಮೂಲಂಗಿಗೆ ನಾನು ಅದು ಸ್ವಲ್ಪ ಬೆಂದಿದ ಮೇಲೆ ಚಿಲ್ಲಿ ಪೌಡರು, ನೀವು ಬೇರೆ ಏನಾದರೂ ಸಾಂಬಾರು ಪೌಡ್ರ್ ಆಗಿರ್ಬೋದು, ಇಲ್ಲಾಂದರೆ ಧನಿಯಾ ಪೌಡ್ರ್ ಏನು ಬೇಕಾದರೂ ಹಾಕ್ಕೋಬೋದು. ಇವಾಗ ಇದೆಲ್ಲ ಪನ್ನೀರು ಫ್ರೈ ಆಗಿದೆ. ಇವಾಗ ನಾನು ಪನ್ನೀರ್ಗೆ ಮಂಚೂರಿಯನ್ಗೋಸ್ಕರ ಸಾಸ್ನೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತಿದ್ದೀನಿ. Chilli sauce, soya sauce, tomato sauce, ಆಮೇಲೆ ಕಾರ್ನ್ ಫ್ಲೋರು ಅದನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೋಬೇಕು. ಸ್ವಲ್ಪ ಗ್ರೇವಿ ಥರ ಆಗುತ್ತೆ, ನಮಗೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕಾರ್ನ್ಫ್ಲೋರ್ ಹಾಕಿರ್ತೀವಲ್ವ, ಗಟ್ಟಿ ಆಗಿಬಿಡುತ್ತೆ ಎಲ್ಲ. ಅದಕ್ಕೋಸ್ಕರ ಅದನ್ನ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಆಯಿಲ್ಗೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ನಲ್ವ ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ಅದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾಗಿದ್ಮೇಲೆ ಇವಾಗ ನಾನು ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ಈರುಳ್ಳಿನ ದೊಡ್ಡದಾದಂಥ ಒಂದು ಸ್ಲೈಸಸ್ ಥರನೂ ಕೂಡ ಕಟ್ ಮಾಡ್ಕೋಬೋದು. ಸೊ ಆವತ್ತು ನಾನು ಬೇಗ ಬೇಗ ವೀಡಿಯೋ ಮಾಡ್ಕೋಬೇಕಾಗಿತ್ತು ಊರಿಗೆ ಹೋಗೋದು ಗಡಿಬಿಡಿಯಲ್ಲಿ. ಸೊ ನಾನು ಹಾಗೆ ಒಂದೇ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಮಾಡ್ತಾಯಿದ್ದೀನಿ, ಸ್ವಲ್ಪ ಅದು ಶೇಕ್ ಆಗ್ತಾಯಿದೆ. ಸೊ ಅದಾಗಿದ್ಮೇಲೆ ನಾನು ಇವಾಗ ಹಾಕ್ತಾಯಿದ್ದೀನಿ ಕ್ಯಾಪ್ಸಿಕಮ್ ಸ್ಲೈಸಸ್ನ ಕೂಡ ಅದಕ್ಕೆ ಆ್ಯಡ್ ಮಾಡಿದ್ದೀನಿ. ಹಾಗೆ ಕ್ಯಾಬೇಜ್ ಇತ್ತು ಅಂತ ಹೇಳಿ ಸ್ವಲ್ಪ ಕ್ಯಾಬೇಜನ್ನು ಕೂಡ ಕಟ್ ಮಾಡಿ ಹಾಕಿದ್ದೀನಿ. ಇದೆಲ್ಲ ನೀಟಾಗಿ ಬೇಯಬೇಕು. ಇನ್ನೊಂದೇನೆಂದರೆ ಇದನ್ನೆಲ್ಲ ಫ್ರೈ ಮಾಡುವಾಗ ಹೈ ಫ್ಲೇಮಲ್ಲಿ ಇಟ್ಕೋಬೇಕು, ಆವಾಗಲೇ ಅದು ಚೆನ್ನಾಗಾಗುತ್ತೆ. ಸ್ವಲ್ಪ ಅಲ್ಪ ಸ್ವಲ್ಪ ಬೆಂದರೆ ಸಾಕಾಗುತ್ತೆ. ಅದಾಗಿದ್ಮೇಲೆ ತರಕಾರಿ ಎಲ್ಲ ಬೆಂದಿದ ಮೇಲೆ ನಾನು ಅದಕ್ಕೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ವ ಆ ಲಿಕ್ವಿಡ್ ಏನಿದೆ ಸಾಸಸ್ ಅದನ್ನೆಲ್ಲ ಮಿಕ್ಸ್ ಹಾಕಿದ್ದೀನಿ. ಹಾಗೆ ಲಾಸ್ಟಲ್ಲಿ ಪನ್ನೀರ್ ಹಾಕಬೇಕು. ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಹೇಳಿದ್ರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಏನಕ್ಕಂದರೆ ನಮಗೆ ಇಲ್ಲೆಲ್ಲ ಮಂಚೂರಿಯನು ಜಸ್ಟ್ ಅದೆಲ್ಲ ಮಿಕ್ಸ್ ವೆಜಿಟೇಬಲ್ಸ್ ಸಿಗುತ್ತೆ, ಗೋಬಿ ಮಂಚೂರಿಯನು ಅದೆಲ್ಲ ಸಿಗಲ್ಲ. ಇಲ್ಲಿ ಸಿಕ್ಕಿದರೆ ಪನ್ನೀರ್ ಮಂಚೂರಿಯನ್ ಸಿಗುತ್ತೆ. ಹಾಗಾಗಿ ಪನ್ನೀರ್ ಮಂಚೂರಿಯನ್ ನಾನು ಯಾವಾಗಲೂ ಮಾಡ್ತಾ ಇರ್ತೇನೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ನಾವು ಸೈಡ್ ಏನಾದರೂ rice, fried rice, vegetable rice ಮಾಡಿಕೊಂಡು ಈ ಥರ ಮಂಚೂರಿಯನ್ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಸೊ ಇವಾಗ ನೋಡಿ, ಇದಕ್ಕೆ ನಾನು ಆ ಮೂಲಂಗಿ ಇದು ಏನಿತ್ತು ಪಲ್ಯ ಥರ ಮಾಡಿದ್ದೆ, ಅದಕ್ಕೆ ರೈಸ್ನ ಮಿಕ್ಸ್ ಮಾಡಿದ್ದೀನಿ. ಸೊ ಎರಡು ರೆಡಿ ಆಯಿತು. ಇದನ್ನೆಲ್ಲ ತಿಂದುಬಿಟ್ಟು ಸೊ ನಾವು ಟ್ರಾವೆಲಿಂಗ್ನ ಸ್ಟಾರ್ಟ್ ಮಾಡಿದ್ದೀವಿ. ಹಾಗೆ ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಇಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವೀಡಿಯೋ ನೋಡಿದಾಗೆಲ್ಲ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you for watching.